ಪಾಪಮೋಚನಿ ಏಕಾದಶಿ. ಭವಿಷ್ಯೋತ್ತರ ಪುರಾಣದಲ್ಲಿ ಭಗವಾನ್ ಶ್ರೀಕೃಷ್ಣ ಮತ್ತು ಧರ್ಮರಾಜ್ ಯುಧಿಷ್ಠಿರರ ಸಂವಾದದಲ್ಲಿ ಪಾಪಮೋಚನಿ ಏಕಾದಶಿಯ ಮಹಾತ್ಮೆಯನ್ನು ವರ್ಣಿಸಲಾಗಿದೆ. ಒಮ್ಮೆ ಯುಧಿಷ್ಠಿರ ಮಹಾರಾಜನು ಭಗವಂತನಾದ ಶ್ರೀಕೃಷ್ಣನಿಗೆ, ಹೇ ಕೇಶವನೇ, ಅಮಲಕಿ ಏಕಾದಶಿಯನ್ನು ತಾವು ಸುಂದರವಾಗಿ ವರ್ಣಿಸಿದಿರಿ. ಕೃಪೆ ಮಾಡಿ ಈಗ ಚೈತ್ರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಪಾಪಮೋಚನಿ ಏಕಾದಶಿಯ ಮಹಿಮೆಯನ್ನು ಹೇಳಿರಿ ಎಂದನು. ಆಗ ಶ್ರೀಕೃಷ್ಣನು, ಹೇ ರಾಜನೇ, ಬಹಳ ವರ್ಷಗಳ ಹಿಂದೆ ಲೋಮಶ ಋಷಿಯು ಈ ಪಾಪಮೋಚನಿ ಏಕಾದಶಿಯ ಮಹಾತ್ಮೆಯನ್ನು ಮಾಂಧಾತ ರಾಜನಿಗೆ ತಿಳಿಸಿದರು. ಈ ಏಕಾದಶಿಯ ಪಾಲನೆಯಿಂದ ಮಾನವರು ತಮ್ಮ ಪಾಪಗಳಿಂದ ಮುಕ್ತರಾಗುತ್ತಾರೆ ಮತ್ತು ಜೀವನದಲ್ಲಿ ಅನೇಕ ಪ್ರಕಾರಗಳ ದುಷ್ಟ ಅನುಭವಗಳಿಂದಲೂ ಸಹ ಮುಕ್ತರಾಗಿ ಅಷ್ಟಸಿದ್ಧಿಯನ್ನು ಪಡೆಯುತ್ತಾರೆ ಎಂದನು. ಲೋಮಶ ಲೋಮಶ ಋಷಿಯು ಪೂರ್ವದಲ್ಲಿ ದೇವತೆಗಳ ಕೋಪಾಧ್ಯಕ್ಷನಾದ ಕುಬೇರನ ಆಧಿಪತ್ಯದಲ್ಲಿ ಒಂದು ಸುಂದರವಾದ ಚೈತ್ರ ರಥವೆಂಬ ಹೆಸರಿನ ಮನಮೋಹಕವಾದ ಉಪವನವಿತ್ತು. ವಿಶೇಷವೆಂದರೆ ವಸಂತ ಋತುವಿನ ಹಾಗೆ ಸಂಪೂರ್ಣ ವರ್ಷ ಆ ಉಪವನದಲ್ಲಿ ವಾತಾವರಣವು ಆಹ್ಲಾದಕರವಾಗಿ ಮತ್ತು ಹಸುರಿನ ವನಸಿರಿಯಿಂದ ಕೂಡಿರುತ್ತಿತ್ತು. ಆದ್ದರಿಂದ ಸ್ವರ್ಗಲೋಕದಲ್ಲಿಯ ಕನ್ಯೆಯರು, ಕಿನ್ನರರು, ಅಪ್ಸರೆಯರು ಮತ್ತು ಗಂಧರ್ವರು ಅಲ್ಲಿ ವಿಹಾರಕ್ಕಾಗಿ ನಿಯಮಿತವಾಗಿ ಬರುತ್ತಿದ್ದರು. ವಿಶೇಷವಾಗಿ ದೇವೇಂದ್ರ ಮತ್ತು ಇತರ ದೇವತೆಗಳು ಸಹ ಅಲ್ಲಿ ಬಂದು ತಮ್ಮ ಆನಂದ ಮತ್ತು ಪ್ರೇಮವನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ಳುತ್ತಿದ್ದರು. ಅದೇ ಉಪವನದಲ್ಲಿ ಶಿವನ ಪರಮ ಭಕ್ತನಾದ ಮೇಧಾವಿ ಎಂಬ ಋಷಿಯು ತಪಸ್ಸು ಮಾಡುತ್ತಿದ್ದನು. ಸ್ವರ್ಗದಲ್ಲಿಯ ಅಪ್ಸರೆಯರು ಮೇಧಾವಿಯ ತಪಸ್ಸನ್ನು ಭಂಗಗೊಳಿಸಲು ಅನೇಕ ಪ್ರಕಾರದ ಪ್ರಯತ್ನ ಮಾಡಿದರು. ಅಪ್ಸರೆಯರಲ್ಲಿಯ ಮಂಜುಘೋಷ ಎಂಬ ಹೆಸರಿನ ಅಪ್ಸರೆಯು ಮೇಧಾವಿಯ ತಪಸ್ಸನ್ನು ಭಂಗಗೊಳಿಸಲು ನಿಶ್ಚಯಿಸಿದಳು. ಆ ಕಾರ್ಯವನ್ನು ಪೂರೈಸುವುದಕ್ಕಾಗಿ ಅವಳು ಮೇಧಾವಿಯ ಆಶ್ರಮದ ಹತ್ತಿರ ಬಂದು ಸುಂದರವಾದ ಕುಟೀರವನ್ನು ನಿರ್ಮಿಸಿ ಅಲ್ಲಿ ಮಧುರ ಕಂಠದಿಂದ ಹಾಡತೊಡಗಿದಳು. ಅದೇ ವೇಳೆಗೆ ಶಿವನ ಶತ್ರುವಾದ ಕಾಮದೇವನು ಸಹ ಮೇಧಾವಿಯನ್ನು ಸೋಲಿಸಲು ಪ್ರಯತ್ ಪ್ರಯತ್ನಿಸತೊಡಗಿದ. ಒಮ್ಮೆ ಶಿವನು ಕಾಮದೇವನನ್ನು ಸುಟ್ಟು ಬೂದಿ ಮಾಡಿದ್ದನು. ಅದರ ಸೇಡನ್ನು ತೀರಿಸಿಕೊಳ್ಳುವುದಕ್ಕಾಗಿಯೇ ಕಾಮದೇವನು ಮೇಧಾವಿಯ ಶರೀರದಲ್ಲಿ ಪ್ರವೇಶಿಸಿದನು. ಶುಭ್ರ ವಸ್ತ್ರಗಳನ್ನು ಧಾರಣ ಮಾಡಿದ ಮೇಧಾವಿಯು ಚ್ಯವನ ಮಹರ್ಷಿಗಳ ಆಶ್ರಮದಲ್ಲಿ ವಾಸಿಸುತ್ತಿದ್ದ. ಪ್ರತಿರೂಪವು ಶರೀರವನ್ನು ಪ್ರವೇಶಿಸಿದ ಕೂಡಲೇ ಮೇಧಾವಿ ಋಷಿಯು ಸಹ ಕಾಮದೇವತೆಯಂತೆಯೇ ಸುಂದರವಾಗಿ ಕಾಣಿಸತೊಡಗಿದ. ಅದೇ ವೇಳೆಗೆ ಕಾಮಭಾವನೆಯಿಂದ ವ್ಯಾಕುಲ್ ವ್ಯಾಕುಲಳಾದ ಮಂಜುಘೋಷ ಅಪ್ಸರೆಯು ಮೇಧಾವಿಯ ಮುಂದೆ ಬಂದಳು. ಮೇಧಾವಿಯು ಸಹ ಕಾಮಾಂಧನಾಗಿದ್ದನು. ಅದರಿಂದ ಮೇಧಾವಿಯು ಶಿವನ ಉಪಾಸನೆಯನ್ನು ಮರೆತು ಸ್ತ್ರೀ ಸಂಘದಲ್ಲಿ ತಲ್ಲೀನನಾದನು. ಸ್ತ್ರೀ ಸಂಘದಿಂದ ಅವನಿಗೆ ಹಗಲು ಇರುಳುಗಳ ಕಲ್ಪನೆಯೂ ಆಗಲಿಲ್ಲ. ಈ ಪ್ರಕಾರ ಮೇಧಾವಿ ಕಾಮಕ್ರೀಡೆಯಲ್ಲಿ ಅನೇಕ ವರ್ಷಗಳನ್ನು ಕಳೆದನು.
ಈಗ ಮೇಧಾವಿ ಋಷಿಯು ಅಧಪತನವಾಗಿದೆ, ಕಾರಣ ನಾನಿನ್ನು ಸ್ವರ್ಗಲೋಕಕ್ಕೆ ಮರಳಬೇಕು ಎಂದು ಮಂಜುಘೋಷಳಿಗೆ ಅನಿಸಿತು. ಪ್ರಣಯ ಪ್ರಣಯದಲ್ಲಿ ತಲ್ಲೀನನಾಗಿದ್ದ ಮೇಧಾವಿಗೆ, ಹೇ ಋಷಿಯವನೇ, ನೀವು ನನಗೆ ಸ್ವರ್ಗಲೋಕಕ್ಕೆ ಹೋಗಲು ಅನುಮತಿ ಕೊಡಬೇಕೆಂದು ಮಂಜುಘೋಷಳು ಕೇಳಿದಳು. ಆಗ ಮೇಧಾವಿಯು, ಸುಂದರಿಯೇ, ಇದೇ ಸಾಯಂಕಾಲ ನೀನು ನನ್ನ ಹತ್ತಿರ ಬಂದಿರುವೆ. ಈ ರಾತ್ರಿ ಇಲ್ಲಿಯೇ ಇರು. ಸೂರ್ಯೋದಯವಾದ ಮೇಲೆ ನೀನು ಹೋಗು ಎಂದನು. ಇದನ್ನು ಕೇಳಿ ಮಂಜುಘೋಷಳು ಹೆದರಿ ಮತ್ತೆ ಕೆಲ ವರ್ಷಗಳವರೆಗೆ ಅಲ್ಲಿಯೇ ನಿಂತಳು. ಮಂಜುಘೋಷಳು ಅಲ್ಲಿ ಐವತ್ತೇಳು ವರ್ಷ ಒಂಬತ್ತು ತಿಂಗಳು ಮತ್ತು ಮೂರು ದಿನಗಳವರೆಗೆ ಇದ್ದಳು. ಆದರೂ ಸಹ ಆ ಋಷಿಗೆ ಇಷ್ಟು ಕಾಲಾವಧಿ ಕೇವಲ ಅರ್ಧ ರಾತ್ರಿಯಷ್ಟೇ ಅನಿಸಿತು. ಅವಳು ಪುನಃ ಮನೆಗೆ ಹೋಗುವುದಕ್ಕಾಗಿ ಅನುಮತಿ ಕೇಳಿದಳು. ಆಗ ಮೇಧಾವಿಯು, ಹೇ ಸುಂದರಿಯೇ, ಈಗ ಕೇವಲ ಬೆಳಗಾಗಿದೆ, ನಿಲ್ಲು, ನಾನು ಪ್ರಾತಃ ವಿಧಿಗಳನ್ನು ಪೂರೈಸುತ್ತೇನೆ, ನಂತರ ನೀನು ಹೋಗು ಎಂದನು. ಆಗ ಆ ಅಪ್ಸರಿಯು, ಹೇ ಋಷಿವರ್ಯನೇ, ಪ್ರಾತಃ ವಿಧಿಗಾಗಿ ನಿಮಗೆಷ್ಟು ವೇಳೆ ಬೇಕು? ಇಷ್ಟಾದರೂ ಸಹ ನಿಮಗೆ ಸಮಾಧಾನವಾಗಲಿಲ್ಲವೇ? ನನ್ನ ಸಂಘದಲ್ಲಿ ನೀವು ಎಷ್ಟೋ ವರ್ಷಗಳನ್ನು ಕಳೆದಿರುವಿರಿ, ಕಾರಣ ಸಮಯದ ಬಗ್ಗೆ ಪರಿಜ್ಞಾನವಿರಲಿ ಎಂದು ಮೇಧಾವಿಗೆ ಹೇಳಿದಳು. ಈ ಶಬ್ದಗಳನ್ನು ಕೇಳಿ ಮೇಧಾವಿಯು ಎಚ್ಚರಗೊಂಡು ವರ್ಷಗಳನ್ನು ಎಣಿಸಿ, ಅರೆರೇ, ಹೇ ಸುಂದರಿಯೇ, ನಾನು ನನ್ನ ಜೀವನದ ಅಮೂಲ್ಯವಾದ ಐವತ್ತೆಂಟು ವರ್ಷಗಳನ್ನು ವಿನಾಕಾರಣ ಕಳೆದಿದ್ದೇನೆ. ನೀನು ನನ್ನ ಜೀವನ ಮತ್ತು ತಪಸ್ಸು ಇವೆರಡನ್ನು ನಾಶ ಮಾಡಿರುವೆ. ಮೇಧಾವಿಯ ಕಣ್ಣುಗಳು ಕೆಂಪಾದವು. ಕ್ರೋಧಿತನಾದ ಮೇಧಾವಿ ಋಷಿಯು ಮಂಜುಘೋಷಗೆ, ಹೇ ದುರುಳಿಯೇ, ನಿನಗೆ ಧಿಕ್ಕಾರವಿರಲಿ. ನೀನು ನನ್ನೊಂದಿಗೆ ರಕ್ಕಸಿಯಂತೆ ವರ್ತಿಸಿರುವಿರಿ, ಕಾರಣ ನೀನು ರಾಕ್ಷಸಿಯಾಗು ಎಂದು ಶಾಪವಿತ್ತನು. ಋಷಿಯಿಂದ ಶಾಪಗ್ರಸ್ತಳಾದ ಮಂಜುಘೋಷಳು, ಹೇ ದ್ವಿಜವರನೇ, ಕೃಪೆ ಮಾಡಿ ಈ ಕಠೋರ ಶಾಪವನ್ನು ಮರಳಿ ಪಡೆಯಿರಿ. ನೀವು ಎಷ್ಟೋ ವರ್ಷಗಳನ್ನು ನನ್ನ ಜೊತೆಗೆ ಕಳೆದಿರುವಿರಿ. ಹೇ ಸ್ವಾಮಿಯೇ, ಕೃಪೆ ಮಾಡಿ ದಯೆ ತೋರಿಸಿ ಎಂದಳು. ಇದನ್ನು ಕೇಳಿ ಮೇಧಾವಿಯು, ಹೇ ದೇವಿಯೇ, ನಾನೇನು ಮಾಡಲಿ? ನೀನು ನನ್ನ ತಪಶ್ಶಕ್ತಿ ನಷ್ಟ ಮಾಡಿರುವಿ. ಆದರೂ ಸಹ ಈ ಶಾಪ ವಿಮೋಚನೆಯ ಉಪಾಯವನ್ನು ಹೇಳುತ್ತೇನೆ, ಕೇಳು. ಚೈತ್ರ ಮಾಸದ ಕೃಷ್ಣ ಪಕ್ಷದಲ್ಲಿ ಪಾಪಮೋಚನಿ ಎಂಬ ಏಕಾದಶಿ ಬರುತ್ತದೆ. ಅಂದು ನೀನು ಏಕಾದಶಿಯ ವ್ರತವನ್ನು ಆಚರಿಸಿದರೆ ಪಿಶಾಚ ಯೋನಿಯಿಂದ ಮುಕ್ತಳಾಗುವೆ ಎಂದನು. ಇಷ್ಟು ಹೇಳಿ ಮೇಧಾವಿಯು ತನ್ನ ತಂದೆಯಾದ ಚ್ಯವನ ಋಷಿಯ ಆಶ್ರಮಕ್ಕೆ ಮರಳಿದನು. ತಮ್ಮ ಕಳಂಕಿತ ಪುತ್ರನನ್ನು ನೋಡಿ ಚ್ಯವನ ಋಷಿಗಳಿಗೆ ಅತ್ಯಂತ ದುಃಖವಾಯಿತು. ಇದನ್ನು ನೋಡಿ, ಹೇ ಪುತ್ರನೇ, ನೀನು ಇದೇನು ಮಾಡಿದೆ?
ಒಂದು ರಾತ್ರಿಯ ಸಲುವಾಗಿ ನಿನ್ನ ತಪಶ್ಶಕ್ತಿಯನ್ನು ನಷ್ಟ ಮಾಡಿರುವೆ. ನೀನು ಸ್ವಂತಕ್ಕೆ ನಷ್ಟ ಮಾಡಿಕೊಂಡಿರುವೆ ಎಂದು ಚ್ಯವನ ಋಷಿಗಳು ಎಂದರು. ಅದಕ್ಕೆ ಉತ್ತರವಾಗಿ ಮೇಧಾವಿಯು, ಪಿತೃವೇ, ನನ್ನ ದೌರ್ಭಾಗ್ಯದಿಂದ ಒಬ್ಬ ಅಪ್ಸರೆಯ ಸಂಗ ಮಾಡಿದೆ. ಇದು ನಿಜವಾಗಿಯೂ ಮಹಾಪಾತಕ ಕೃತ್ಯವಾಗಿದೆ. ಕೃಪೆ ಮಾಡಿ ತಾವು ನನಗೆ ಈ ಪಾಪಕ್ಕೆ ಯೋಗ್ಯ ಪ್ರಾಯಶ್ಚಿತ್ತವನ್ನು ಹೇಳಿರಿ ಎಂದನು. ಪಶ್ಚಾತ್ತಾಪದ ಧಗೆಯಲ್ಲಿ ಬೇಯುತ್ತಿರುವ ತನ್ನ ಪುತ್ರನ ಮಾತುಗಳನ್ನು ಕೇಳಿ ಚ್ಯವನ ಮಹರ್ಷಿಗಳು, ಹೇ ಪುತ್ರನೇ, ಚೈತ್ರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಪಾಪಮೋಚನಿ ಏಕಾದಶಿಯ ವ್ರತವನ್ನು ಮಾಡು. ಇದರಿಂದ ನೀನು ಎಲ್ಲ ಪಾಪಗಳಿಂದ ಮುಕ್ತನಾಗುವೆ ಎಂದರು. ಅತಿ ಉತ್ಸಾಹದಿಂದ ಮತ್ತು ಕಠೋರವಾಗಿ ಆ ವ್ರತವನ್ನು ಮೇಧಾವಿ ಋಷಿಯು ಪಾಲಿಸಿದನು. ಈ ವ್ರತದ ಪ್ರಭಾವದಿಂದ ಎಲ್ಲ ಪಾಪಗಳಿಂದ ಮುಕ್ತನಾದನು. ಅದೇ ವೇಳೆಗೆ ಮಂಜುಘೋಷಳು ಸಹ ಪಾಪಮೋಚನೆ ಏಕಾದಶಿಯ ವ್ರತವನ್ನು ಮಾಡಿ ತನ್ನ ಪೂರ್ವ ರೂಪವನ್ನು ಪಡೆದುಕೊಂಡು ಸ್ವರ್ಗಲೋಕಕ್ಕೆ ಹೋದಳು. ಈ ಕಥೆಯನ್ನು ಹೇಳಿದ ನಂತರ ಲೋಮಶ ಋಷಿಗಳು ಮಾಂಧಾತ ರಾಜನಿಗೆ ನಿಷ್ಕರ್ಷವನ್ನು ಈ ರೀತಿ ತಿಳಿಸಿದರು. ಹೇ ರಾಜನ್, ಈ ವ್ರತಾಚರಣೆ ಮಾತ್ರದಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ಈ ಏಕಾದಶಿ ಮಹಾತ್ಮೆಯ ಶ್ರವಣ ಕೀರ್ತನೆಯಿಂದ ಸಹಸ್ರ ಗೋದಾನ ಮಾಡಿದ ಪುಣ್ಯವು ಪ್ರಾಪ್ತವಾಗುತ್ತದೆ. ಈ ವ್ರತಾಚರಣೆಯಿಂದ ಭ್ರೂಣಹತ್ಯೆ, ಬ್ರಹ್ಮಹತ್ಯೆ, ಮದ್ಯಪಾನ, ಪರಸ್ತ್ರೀ ಸಂಘ, ಗುರುಪತ್ನಿ ಸಂಘಗಳಂತಹ ಮಹಾಪಾಪಗಳು ನಾಶವಾಗುತ್ತವೆ ಎಂದರು. ತಾತ್ಪರ್ಯ, ಈ ವ್ರತಾಚರಣೆಗಳಿನ್ ಈ ವ್ರತಾಚರಣೆಯಿಂದ ಎಲ್ಲ ಪ್ರಕಾರಗಳ ಪಾಪಗಳು ನಾಶಗೊಳ್ಳುತ್ತವೆ. ಆದ್ದರಿಂದ ಪ್ರತಿಯೊಬ್ಬನೂ ಈ ವ್ರತವನ್ನು ಅತಿ ನಿಷ್ಠೆಯಿಂದ ಮಾಡಬೇಕು. ಹರೇ ಕೃಷ್ಣ.